Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ, ಹೌದಲ್ವಾ? ಯಾವ ಒಂದು ಟಾಪಿಕ್ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ಹೇಳ್ಕೊಡುವಂಥ ಅಂದರೆ ಇವತ್ತು ಡಿಸೆಂಬರು ಮೂವತ್ತೊಂದನೇ ತಾರೀಕು, ಇವತ್ತು ರಾತ್ರಿ ಅಂದರೆ ಮಧ್ಯರಾತ್ರಿಲಿ ಹನ್ನೆರಡು ಗಂಟೆ ಒಳಗೆ ಆಗಿರ್ಬೋದು, ಇಲ್ಲ ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ಒಳಗಡೆ ಆಗಿರ್ಬೋದು, ಈ ಕೆಲವೊಂದು ಟಿಪ್ಸ್ಗಳನ್ನ ನಾನು ಹೇಳ್ಕೊಡ್ತೀನಿ ನಿಮಗೆ. ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಮ್ಮ ಮನೇಲಿರುವಂತಹ ದಟ್ಟ ದರಿದ್ರ ಆಗಿರ್ಬೋದು, ಸಂಕಷ್ಟಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳು ಕಾಡ್ತಾ ಇರುತ್ತಲ್ವ, ಇಂಥ ಸಮಸ್ಯೆಗಳನ್ನೆಲ್ಲ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ಡಿಸೆಂಬರ್ ಒಂದನೇ ತಾರೀ ಸಾರಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಈ ವರ್ಷದ ಕೊನೆಯ ದಿನ ಇವತ್ತಲ್ವಾ. ಇವತ್ತು ಇವತ್ತಿನ ನೈಟ್ ನೀವು ಈ ಅಂದರೆ ನಾನಿವತ್ತು ಹೇಳ್ಕೊಡುವಂತಹ ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊ ಬರೋದ್ರಿಂದ ಬರೋದ್ರಿಂದ ಮುನ್ ಮುಂಬರುವ ಅಂದರೆ ನಾಳೆ ಎರಡು ಸಾವಿರದ ಇಪ್ಪತ್ತೈದು ಈ ಆ ಎರಡು ಸಾವಿರದ ಇಪ್ಪತ್ತೈದರ ದಿನಗಳು ನಮಗೆ ಶುಭದಾಯಕವಾಗಿರುತ್ತೆ. ಮತ್ತು ಅಷ್ಟ ಐಶ್ವರ್ಯ ನಮಗೆ ಲಭಿಸುತ್ತೆ. ಮತ್ತು ನಮ್ಮ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಸ್ಥಿರವಾಗಿ ಬಂದು ನೆಲೆಸ್ತಾರೆ ಅಂತಲೂ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನಾಳೆ ಫ್ರೆಂಡ್ಸ್ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥ ಕೆಲವು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಗಾಗಿ ಫ್ರೆಂಡ್ಸ್, ನಾಳೆ ಜನವರಿ ಒಂದನೇ ತಾರೀಕು, ಇಂದು ಮತ್ತು ನಾಳೆ ಈ ಒಂದು ಪರಿಹಾರನ ಮಾಡ್ಕೊಂಡು ಬರೋದ್ರಿಂದ ಅದೃಷ್ಟ ಐಶ್ವರ್ಯ ಅಂತ ಅನ್ನೋದು ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಇವತ್ತು ಮತ್ತು ನಾಳೆ ಮಾಡ್ಕೊಂಡು ಬರುವಂತಹ ಕೆಲವು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಅಷ್ಟ ಐಶ್ವರ್ಯ, ಭೋಗ ಭಾಗ್ಯಗಳು ಪ್ರ ಪ್ರತಿಯೊಂದೂ ಸಹ ನಿಮ್ಮ ಬೆನ್ನ ಹಿಂದೆಯೇ ಇರುತ್ತೆ. ಮತ್ತು ಅಷ್ಟ ಐಶ್ವರ್ಯ ನಿಮಗೆ ಅಂದರೆ ಅದೃಷ್ಟನೇ ನಿಮಗೆ ಲಭಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಯಾರ ಜಾತಕದಲ್ಲಿ ಕುಜಬಲ ಹೆಚ್ಚಾಗಿರುತ್ತೆ ಅವರಿಗೆ ಹಣದ ಸಮಸ್ಯೆನೇ ಬರಲ್ಲ, ಮತ್ತು ಯಾವ ಒಂದು ಸಮಸ್ಯೆನೂ ಸಹ ಬರಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕುಜಬಲ ನಮಗೆ ಹೆಚ್ಚಾಗಬೇಕು ಅಂತಂದರೆ ಇವತ್ತು ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನಾವು ಹಾಂ ಫ್ರೆಂಡ್ಸ್ ಇವತ್ತು ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ನೋಡಿ ಎಳ್ಳನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕುಜಬಲ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಿಮ್ಮ ಜೀವನದಲ್ಲಿ ನಿಮಗೆ ಸ್ವಂತ ಮನೆ ಮಾಡಿಕೊಳ್ಳುವಂತಹ ಯೋಗ ಬರಬೇಕು, ಜಾಗ ತಗೊಳ್ಳುವಂತಹ ಒಂದು ಆಸೆ ನೆರವೇರಬೇಕು ಅಂತಂದರೆ ನೀವು ಕೆಂಪು ಬೇಳೆನ ನೀವು ಇವತ್ತೊಂದು ದಿನ ನೀವು ಎರಡು ಸಾವಿರ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮತ್ತು ಇವತ್ತು ಮತ್ತು ನಾಳೆ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮೊದಲನೇ ದಿನ ಅಲ್ವಾ, ಜನವರಿ ಒಂದು ಒಂದನೇ ತಾರೀಕು. ಈ ಇವತ್ತು ಇವತ್ತು ನೈಟು ಇಲ್ಲ ಅಂತಾರೆ ನಾಳೆ ಬೆಳಿಗ್ಗೆ ನೀವು ಬೇಳೆ ಅಂದರೆ ಕೆಂಪು ಬಣ್ಣದ ಬೇಳೆನ ನೀವು ಬ್ರಾಹ್ಮಣರಿಗೆ ಮೇನಾಗಿ ಇಂಪಾರ್ಟೆಂಟು ನೀವು ಬ್ರಾಹ್ಮಣರಿಗೇ ದಾನ ಮಾಡಬೇಕಾಗುತ್ತೆ. ಈ ರೀತಿ ದಾನ ಮಾಡ್ಕೊಂಡು ಬರೋದ್ರಿಂದ ಸ್ವಂತ ಮನೆಯ ಕನಸು ಈಡೇರುತ್ತೆ, ಸ್ವಂತ ಜಾಗದ ಕನಸು ಅಂದರೆ ಸ್ವಂತ ಜಾಗದ ಆಸೆ ಈಡೇರುತ್ತೆ, ಮತ್ತು ನೀವು ಇಷ್ಟಪಟ್ಟಿದ್ದೆಲ್ಲವೂ ಸಹ ನಿಮಗೆ ದೊರೆಯುತ್ತೆ, ಮತ್ತು ನೀವು ಏನು ಅಂದ್ಕೊಂಡ್ರು ಆ ಕೆಲಸದಲ್ಲಿ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತೊಂದು ದಿನ ನೀವು ಏನಪ್ಪ ಇವರು ಒಂದು ದೀಪನ ಇಟ್ಕೊಂಡು ತೋರಿಸ್ತಾ ಇದ್ದಾರೆ ಅಂತ ಅಂತ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನೀವು ಹನ್ನೆರಡು ಗಂಟೆ ಒಳಗಡೆನೆ ನೀವು ಅಂದರೆ ಹನ್ನೆರಡು ಗಂಟೆಗೆ ನೀವು ಸರಿಯಾಗಿ ಹನ್ನೆರಡು ಗಂಟೆಗೆ ಮಾತೆ ಮಹಾಲಕ್ಷ್ಮಿ ಮತ್ತು ಮಾತೆ ಮಹಾ ಸಾರಿ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಈ ರೀತಿ ಇರುವಂತಹ ಒಂದು ಎರಡು ದೀಪನ ನೀವು ಹಚ್ಕೋಬೇಕಾಗುತ್ತೆ. ಎರಡು ದೀಪಕ್ಕೆ ನೀವು ಎರಡೆರಡು ಬತ್ತಿ ಇರುವಂಥದ್ದು ದೀಪನ ಅದು ತುಪ್ಪದಲ್ಲಿ ಮತ್ತು ಹರಳೆಣ್ಣೆಯಿಂದಲೇ ನೀವು ದೀಪನ ಹಚ್ಚಬೇಕಾಗುತ್ತೆ. ಈ ರೀತಿ ನೀವು ಮಾಡೋದ್ರಿಂದ ಈ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಕುಬೇರನ ಯೋಗ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತೈದಲ್ವಾ, ಇಪ್ಪತ್ತೈದು ಜನವರಿ ಮೊದಲನೇ ದಿನ ಅಂದರೆ ವರ್ಷದ ಮೊದಲನೇ ದಿನ. ಈ ಮುಂಬರುವ ವರ್ಷಗಳಲ್ಲಿ ನಮಗೆ ನಾಳೆಯಿಂದ ಎಲ್ಲ ಕೆಲಸಗಳಲ್ಲಿ ಎಲ್ಲಾದ್ರೂ ನಮ್ಗೆ ಜಯ ಸಿಗಬೇಕು, ಎಲ್ಲಾದ್ರೂ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಈ ಒಂದು ದೀಪನ ನೀವು ಹರಳೆಣ್ಣೆ ಮತ್ತು ತುಪ್ಪದಿಂದ ಹಚ್ಚಿದಂತಹ ಹಚ್ಚುವಂತಹ ದೀಪನೇ ನೀವು ಮಾತೆ ಮಹಾಲಕ್ಷ್ಮಿ ನಾರಾಯಣ ಫೋಟೋದ ಮುಂದೆ ಹಚ್ಚಬೇಕಾಗುತ್ತೆ. ಹಚ್ಚಿ ನಮಸ್ಕರಿಸೋದ್ರಿಂದ ನಿಮಗೆ ಒಂದು ಕುಬೇರನ ಯೋಗನೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಿಮಗೆ ಈ ದೀಪನ ಇವತ್ತು ನೀವು ಹಚ್ಚೋದ್ರಿಂದ ಕುಬೇರನ ಯೋಗ ದೊರೆಯುವುದಲ್ಲದೆ ನಿಮಗೆ ನೀವು ತಿ ಚಿನ್ನ ತೆಗೆದುಕೊಳ್ಳುವಂತಹ ಯೋಗನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸಾಲ ಏನಾರು ಇದ್ದರೆ ಸಾಲದ ಸಮಸ್ಯೆನೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಕೊಬ್ಬರೆಣ್ಣೆಯಿಂದ ನಾವು ಈ ಒಂದು ದೀಪನ ಹಚ್ಕೊಂಡು ಬರೋದ್ರಿಂದ ಕುಜ ದೋಷ ಇದ್ದರೆ ಆ ಕುಜ ದೋಷನೂ ಅಂದರೆ ಕುಜ ದೋಷನೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಕ್ಕಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋಕ್ಕೆ ಇದು ತುಂಬಾ ತುಂಬಾ ಒಂದು ಯೂಸ್ಫುಲ್ ಆದಂತಹ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ನೆಕ್ಸ್ಟು ನಾನು ನಿಮಗೆ ಇಲ್ಲಿ ನೋಡಿ ನಾನು ನಿಮಗೆ ಒಂದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತೊಂದು ದಿನ ಅಂದರೆ ಹನ್ನೆರಡು ಗಂಟೆ ಒಳಗೆ ನೀವು ಲಕ್ಷ್ಮೀ ಫೋಟೋ ಮತ್ತು ಸತ್ಯನಾರಾಯಣ ಫೋಟೋ ಮುಂದೆ ನೀವು ಈ ಒಂದು ರೂಪಾಯಿ ಕಾಯಿನ್ನ ಅವರ ಪಾದದ ಹತ್ತಿರ ನೀವು ಹೀಗೆ ಇಟ್ಟು ನೀವು ಪೂಜೆ ಪುರಸ್ಕಾರವೆಲ್ಲವನ್ನು ಮಾಡಿ, ಇದಕ್ಕೂ ಸಹ ಅಂದರೆ ಈ ಕಾಯಿನ್ಗೂ ಸಹ ನೀವು ಅರಿಶಿನ ಕುಂಕುಮ ಗಂಧ ಎಲ್ಲವನ್ನು ಹಾಕಿ ಹೂವು ಹಾಕಿ ಅಕ್ಷತೆ ಹಾಕಿ ನೀವು ಪೂಜೆ ಮಾಡಿಕೊಂಡು ನೀವು ನಂತರ ಅಂದರೆ ಇವತ್ತು ನಾಳೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ತನಕನೂ ಸಹ ನಿಮಗೆ ಟೈಮ್ ಇರುತ್ತೆ, ಮಾಡ್ಕೋಬೋದು. ಈ ರೀತಿ ನೀವು ಈ ಕಾಯಿನ್ಗೂ ಸಹ ಪೂಜೆ ಪುರಸ್ಕಾರನ ಮಾಡಿಕೊಂಡು ನೀವು ಈ ಕಾಯಿನ್ನ ತಗೊಂಡು ಬಂದು ಅಂದರೆ ನಮಸ್ಕಾರ ಮಾಡಿಕೊಂಡು ತಗೊಂಡು ಬಂದು ನೀವು ನಿಮ್ಮ ಬೀರುನಲ್ಲಾಗಿರ್ಬೋದು, ನಿಮ್ಮ ಪರ್ಸ್ನಲ್ಲಾಗಿರ್ಬೋದು, ನೀವು ಇದನ್ನ ಪ್ರತಿನಿತ್ಯ ಇದನ್ನ ನಿಮ್ಮ ಪರ್ಸ್ನಲ್ಲಿ ಬೀರುನಲ್ಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಇದನ್ನ ಬಳಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೂ ನಾವು ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರ್ತಾ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪನ್ನ ನಾವು ಏನು ಮಾಡಬೇಕು ಅಂತಂದರೆ, ಒಂದು ಗಾಜಿನ ಬೌಲ್ನ ತೆಗೆದುಕೊಂಡು ಅದಕ್ಕೆ ಕಲ್ಲುಪ್ಪನ್ನು ನೀವು ತೆಗೆದುಕೊಳ್ಳಿ. ಈ ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ಇದಕ್ಕೆ ಎರಡು ಲವಂಗವನ್ನು ನೋಡಿ, ನಾನಿಲ್ಲಿ ಎರಡು ಲವಂಗವನ್ನು ಸೇರಿಸಿದ್ದೀನಿ. ಈ ಎರಡು ಲವಂಗವನ್ನು ಈ ಕಲ್ಲುಪ್ಪಿನ ಜೊತೆ ನೀವು ಸೇರಿಸಿ ಇದನ್ನು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ನೀವು ಇಳಿ ತೆಗಿಬೇಕಾಗುತ್ತೆ. ಈ ರೀತಿ ನೋಡಿ, ಈ ರೀತಿ ಮೂರು ಸಲ ಮೂರು ಸಲ ಇಳಿ ತೆಗೆದು ನೀವು ನಿಮ್ಮ ಮನೆಯಲ್ಲಿರುವಂತಹ, ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಹಾಲಲ್ಲಾಗಿರ್ಬೋದು, ಅಡುಗೆ ಮನೆಯಲ್ಲಾಗಿರ್ಬೋದು, ರೂಮಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಮೂಲೆಯಲ್ಲಿ ಈ ಕಲ್ಲುಪ್ಪನ್ನ ನೀವು ಇಡೋದ್ರಿಂದನೂ ಸಹ ಮಾತೆ ಮಹಾಲಕ್ಷ್ಮಿಯ ಕೃಪೆ ಕೃಪಾ ಕಟಾಕ್ಷ ನಿಮ್ಮ ಮನೆ ಮೇಲಿರುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಅತಿ ಶೀಘ್ರವಾಗಿ ಬೇಗ ಬಂದು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈ ಕಲ್ಲುಪ್ಪು ಸಮುದ್ರದಲ್ಲಿ ಇರುವಂಥದ್ದು ಅಲ್ವಾ, ಲಕ್ಷ್ಮಿ ಜನನ ಆಗಿದ್ದು ಸಮುದ್ರದಲ್ಲಿ. ಹಾಗಾಗಿ ಲಕ್ಷ್ಮಿಗೆ ಕಲ್ಲುಪ್ಪು ಅಂತಂದರೆ ತುಂಬ ತುಂಬಾ ಪ್ರಿಯವಾದಂಥ ಒಂದು ವಸ್ತು. ಹಾಗಾಗಿ ಆದಷ್ಟು ಬೇಗ ನಿಮ್ಮ ಒಂದು ಪೂಜೆ ಪುರಸ್ಕಾರಕ್ಕೆ ಒಲಿದು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಕಲ್ಲುಪ್ಪಿನಿಂದ ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆ ಅನ್ನೋದು ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋಗಿ ಮಾತೆ ಮಹಾಲಕ್ಷ್ಮಿ ಅಂದರೆ ಪಾಸಿಟಿವ್ ಅಂದರೆ ನೆಗೆಟಿವ್ ಅನ್ನೋ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಅಂಶ ನಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಪಾಸಿಟಿವ್ ಅಂಶ ನಮ್ಮ ಮನೆಗೆ ಬಂದು ಸೇರಿದ ಮೇಲೆ ಲಕ್ಷ್ಮೀ ಮಾತೆ ಬರದೇ ಇರ್ತಾರ? ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಮುದ್ರದಲ್ಲಿರುವಂತಹ ಕಲ್ಲುಪ್ಪು ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಒಂದು ಬೌಲಲ್ಲಿ ಅಂದರೆ ಒಂದು ಗಾಜಿನ ಬೌಲಲ್ಲಿ ನೀವು ಗಾಜಿನ ಬೌಲಾರು ತೊಗೋಬೋದು, ಇಲ್ಲ ನೀವು ಈ ರೀತಿ ಇರುವಂಥ ಒಂದು ಪ್ಲಾಸ್ಟಿಕ್ ಬೌಲಾರು ತೊಗೋಬೋದು. ಆ ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ಮೂರು ಹಿಡಿಯಷ್ಟು, ಅಂದರೆ ನೋಡಿ ಈ ರೀತಿ ಈ ರೀತಿ ನಿಮ್ಮ ಕೈಯಲ್ಲಿ ಮೂರು ಹಿಡಿಯಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ಒಂದು ಕೆಂಪು ಬಣ್ಣದ ಬಟ್ಟೆಗೆ ನೀವು ನೋಡಿ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ಈ ಬ್ಲೌಸ್ ಪೀಸ್ಗೆ ನೀವು ಮೂರು ಹಿಡಿಯಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ಈ ರೀತಿ ಹಾಕ್ಕೊಂಡು ನೀವು ಇದರಿಂದ ನೀವು ಒಂದು ಮೂಟೆನ ಕಟ್ಕೋಬೇಕಾಗುತ್ತೆ. ಈ ರೀತಿ ಒಂದು ಮೂಟೆನ ಕಟ್ಕೊಂಡು ನೀವು ಇದನ್ನು ನೀವು ಇವತ್ತೊಂದು ದಿನ ಇಲ್ಲ ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ಇಟ್ಟು ಇದಕ್ಕೆ ಅಂದರೆ ಇದಕ್ಕೆ ಅರಿಶಿನ, ಕುಂಕುಮ, ಹೂವು ಪ್ರತಿಯೊಂದನ್ನು ಸಹ ಹಾಕಿ ನೀವು ದೀಪ, ಆರತಿ ಎಲ್ಲವನ್ನು ಸಹ ಮಾಡಿ ನೀವು ಈ ಒಂದು ಗಂಟನ್ನು ತಗೊಂಡು ಬಂದು ನಿಮ್ಮ ಮನೆ ಡೋರ್ ಇರುತ್ತಲ್ವ, ನಿಮ್ಮ ಮನೆಯ ಮೇನ್ ಡೋರಿಗೆ ನೀವು ಕಟ್ಟಬೇಕಾಗುತ್ತೆ. ಈ ರೀತಿ ನೀವು ಕಟ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯ ನಮ್ಮ ಕೃಪೆ ನಮಗೆ ಸಿಕ್ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮಗೆ ಸಿಗೋದರ ಜೊತೆಗೆ ನಮ್ಮ ಮನೆಯಲ್ಲಿರುವಂತಹ ಸ ಆರ್ಥಿಕ ಸಂಕಷ್ಟಗಳೆಲ್ಲ ಅತಿ ಶೀಘ್ರದಲ್ಲೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ನೀವು ಮುಟ್ಟಿದ್ದೆಲ್ಲವೂ ಸಹ ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನೀವು ಮುಟ್ಟಿದ್ದೆಲ್ಲವೂ ಸಹ ಬಂಗಾರವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತಿನ ದಿನ ಅಂದರೆ ಮಂಗಳವಾರದ ದಿನ ಆಗಿರ್ಬೋದು, ಇಲ್ಲ ನಾಳೆ ಆಗಿರ್ಬೋದು, ನೀವು ಯಾರಿಗೂ ಸಹ ನೀವು ಸಾಲನ ಕೊಡೋಕ್ಕೆ ಹೋಗಬೇಡಿ. ಮತ್ತು ಸಾಲನು ಸಹ ನೀವು ಬೇರೆಯವ್ರ ಹತ್ರದಿಂದ ನೀವು ತೆಗೆದುಕೊಳ್ಳೋಕ್ಕೂ ಹೋಗಬೇಡಿ. ನಾವು ಸಾಲ ತಗೊಂಡ್ರೂ ನಮಗೆ ಕಷ್ಟಗಳು ಹೆಚ್ಚಾಗುತ್ತೆ, ಸಾಲನ ಕೊಟ್ಟರೂ ಸಹ ನಮಗೆ ನಮಗೆ ಕುಜದೋಷ ಅಂತ ಅನ್ನೋದು ಹೆಚ್ಚಾಗಿ ಕಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೂ ಸಾಲನೂ ಕೊಡೋಕ್ಕೆ ಹೋಗಬೇಡಿ ಮತ್ತು ಯಾರಿಂದನೂ ನೀವು ಸಾಲನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಮತ್ತು ಇನ್ನೊಂದೇನೆಂದರೆ ಫ್ರೆಂಡ್ಸ್, ಆದಷ್ಟು ಇವತ್ತಿನ ದಿನ ಅಂದರೆ ಡಿಸೆಂಬರ್ ಮೂವತ್ತ ಒಂದನೇ ತಾರೀಕು ಮಂಗಳವಾರ ದಿನ ನೀವು ಇವತ್ತಿನ ದಿನ ಮಾಡಿದಂತಹ ಭೋಜನನೆಲ್ಲವನ್ನು ನೀವು ಅಡುಗೆ ಮನೆಯಲ್ಲೇ ಎಲ್ಲವನ್ನು ಸಹ ನೀವು ಖಾಲಿ ಮಾಡಿ ಇಟ್ಕೊಳ್ಳಿ. ಖಾಲಿ ಮಾಡಿ ಎಲ್ಲ ಪಾತ್ರೆಗಳನ್ನು ನೀವು ವಾಶ್ ಮಾಡಿ ಎಲ್ಲವನ್ನು ಇವತ್ತು ನೈಟ್ ಎಲ್ಲ ಮುಗಿಸಿ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆಗಳು ಸಂಪೂರ್ಣವಾಗಿ ನಿಮಗೆ ನಶಿಸಿ ಹೋಗುತ್ತೆ ಅಂತ ಹೇಳ್ಬೋದು. ನೀವು ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿ ಅಂದರೆ ದುಷ್ಟ ಶಕ್ತಿಗಳು, ನೆಗೆಟಿವ್ ಅನ್ನೋ ಅಂಶ ಹೊರಗಡೆ ಹೋಗಿ ನಿಮಗೆ ಪಾಸಿಟಿವ್ ಆಗಿರುವಂತಹ ಒಂದು ಅಂಶನೇ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಹಣಕಾಸಿನ ಅಭಿವೃದ್ಧಿ ಸಹ ನಿಮಗೆ ಇದರಿಂದ ಅಂದರೆ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಹಣಕಾಸಿನ ಅಭಿವೃದ್ಧಿಯೂ ಸಹ ಹೆಚ್ಚಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಲಕ್ಷ್ಮೀ ಮಾತೆಯನ್ನು ಅಂದರೆ ಲಕ್ಷ್ಮೀ ದೇವಿಯನ್ನು ನಾವು ತುಂಬ ತುಂಬಾ ಸುಲಭವಾಗಿ ಒಲಿಸ್ಕೋಬೇಕು. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಬೇಕು ಅಂತಂದರೆ ನಾವು ಇವತ್ತೊಂದು ದಿನ ನಾವು ನೈಟು ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಹೇಳ್ಕೊಟ್ಟಂಥ ಇಷ್ಟು ಟಿಪ್ಸ್ಗಳ ಜೊತೆಗೂ ಈಗ ನಾನು ಹೇಳುವಂತಹ ಒಂದೇ ಒಂದು ನೀವು ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಇವತ್ತು ಹನ್ನೆರಡು ಗಂಟೆಗೆ ನೀವು ಹಚ್ಚುವಂತಹ ದೀಪ ಹಚ್ಚುತ್ತೀರಲ್ವ, ದೀಪ ಹಚ್ಚ ಹಚ್ಚುತ್ತೀರಲ್ಲ, ಆಗ ನೀವು ಲಕ್ಷ್ಮೀ ಮತ್ತು ನಾರಾಯಣನ ಫೋಟೋಗೆ ನೀವು ಮಲ್ಲಿಗೆ ಹೂವನ್ನೇ ನೀವು ಅರ್ಪಿಸಬೇಕಾಗುತ್ತೆ. ಮಲ್ಲಿಗೆ ಹೂವನ್ನ ನೀವು ಅರ್ಪಿಸಿ ನೀವು ದೀಪವನ್ನು ಬೆಳಗಿ ನೀವು ಪೂಜೆ ಪುರಸ್ಕಾರ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಅಂದರೆ ಮುಂಬರುವ ವರ್ಷ ಮುಂಬರುವ ದಿನಗಳಲ್ಲಿ ಅಂದರೆ ನಾಳೆಯಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕಿಂದ ಬರುವಂತಹ ದಿನಗಳಲ್ಲಿ ಅಂದರೆ ವರ್ಷವೆಲ್ಲ ನಮಗೆ ಒಂದು ಸುಖಕರವಾದಂತಹ ಜೀವನನೇ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ಗಂಡ ಹೆಂಡತಿ ನಡುವೆ ಅನ್ಯೋನ್ಯ ಹೆಚ್ಚಾಗಬೇಕು ಅಂತಂದರೆ, ಅನ್ಯೋನ್ಯತೆ ಇಲ್ಲ, ಅನ್ಯೋನ್ಯ ಹೆಚ್ಚಾಗಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಅಂದರೆ ಫೋಟೋಗೆ ನಿಮಗೆ ಕೆಂಪು ಬಣ್ಣದ ಒಂದು ಗುಲಾಬಿ ಹೂವನ್ನ ನೀವು ಅರ್ಪಿಸಿ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಗಂಡ ಹೆಂಡತಿಯರ ನಡುವೆ ಒಂದು ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ. ಮತ್ತು ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಗಂಡ ಹೆಂಡತಿ ಮಧ್ಯೆ ಆದಷ್ಟು ನಿಮಗೆ ನಿಮ್ಗೆ ಅಂದರೆ ಗಂಡ ಹೆಂಡತಿ ಮಧ್ಯೆ ಆದಷ್ಟು ಬರುವಂಥ ಸಮಸ್ಯೆ ಯಾವ್ದು ಹೇಳಿ, ದುಡ್ಡಿನ ವಿಷಯಕ್ಕೆ, ಹಣಕಾಸಿನ ಆರ್ಥಿಕ ಸಮಸ್ಯೆಗೇ ಇಬ್ಬರ ನಡುವೆ ಬರುವಂಥ ಜಗಳಗಳು ಅಂತಲೇ ಹೇಳ್ಬೋದು. ಈ ಸಮಸ್ಯೆ ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಆರ್ಥಿಕ ಸಮಸ್ಯೆ ಅನ್ನೋದೇ ಹೆಚ್ಚಾಗಿ ಕಾಡುವಂಥದ್ದು ಅಂತಲೇ ಹೇಳ್ಬೋದು. ಈ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ನಿರ್ಮೂಲ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ದಿನ ಮಂಗಳವಾರದ ದಿನ ಇವತ್ತು ಹನ್ನೆರಡು ಗಂಟೆಗೆ ಮತ್ತು ನಾಳೆ ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ಇವತ್ತು ನಾನು ಹೇಳ್ಕೊಟ್ಟುವಂತಹ ಈ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂಥ ಅಂದರೆ ನೆಕ್ಸ್ಟ್ ನಾಳೆಯಿಂದ ಎರಡು ಸಾವಿರದ ಇಪ್ಪತ್ತ ಐದು ಜನವರಿ ಒಂದು ಅಲ್ವಾ, ಈ ಒಂದನೇ ತಾರೀಕು ಹೊಸ ವರ್ಷ, ಹೊಸ ವರ್ಷದ ದಿನ ಬರುವಂತಹ ಮುಂದೆ ಬರುವಂಥ ದಿನಗಳು ನಮಗೆ ಒಂದು ಸುಖಕರವಾದಂತಹ ಒಂದು ನೆಮ್ಮದಿಯಾದಂತಹ ಒಂದು ಸಂತೋಷದ ಜೀವನನೇ ನಮಗೆ ಸಿಗಬೇಕು ಅಂತಂದರೆ ಈ ಒಂದು ಕೆಲವೊಂದು ಟಿಪ್ಸ್ಗಳನ್ನ ನಾವು ಫಾಲೋ ಮಾಡ್ಕೊಂಡು ಬರಬೇಕಾಗುತ್ತೆ. ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡು ಈ ರೀತಿಯಾಗಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ಮಾ ಇವತ್ತು ಒಂದಿನ ಅಂದರೆ ಇವತ್ತು ಒಂದಿನ ಮಾಡ್ಕೊಳ್ಳುವಂತಹ ಈ ಒಂದು ಟಿಪ್ಸ್ಗಳಿಂದ ನಮ್ಗೆ ನಮಗೆ ಮುಂದೆ ಬರುವಂತಹ ವರ್ಷ ಫುಲ್ಲು ನಾವು ಒಂದು ಸುಖಕರವಾದಂತಹ ನೆಮ್ಮದಿಯಾದಂಥ ಜೀವನನೇ ನಮಗೆ ಸಿಗುತ್ತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ನಾನಂತೂ ಇದನ್ನೆಲ್ಲ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ನಂಗೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ಪ್ರತಿಯೊಬ್ರಿಗೂ ಪ್ರತಿನಿತ್ಯದ ಜೀವನದಲ್ಲಿ ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ಸಮಸ್ಯೆಗಳೇ ಕಾಡ್ತಾನೇ ಇರುತ್ತೆ ಅಲ್ವಾ? ಸಮಸ್ಯೆನೇ ಇಲ್ಲ ನಮಗೆ, ಯಾವ ಒಂದು ಪ್ರಾಬ್ಲಮೂ ಇಲ್ಲ ಅನ್ನುವಂತಹ ಯಾ ವ್ಯಕ್ತಿ ಯಾರಾದರೂ ಇದ್ದಾರಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಒಂದಲ್ಲ ಒಂದು ಸಮಸ್ಯೆಯಿಂದ ನಮ್ಮ ಮನುಷ್ಯರು, ನಮ್ಮ ಜನ ಬಳಕ್ತಾನೇ ಇರ್ತಾರೆ ಅಲ್ವಾ? ಆದರೆ ಇಂಥವನ್ನೆಲ್ಲ ನಾವು ಇವತ್ತೊಂದು ದಿನ ಅಂದರೆ ವರ್ಷದ ಕೊನೆಯ ದಿನ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಈ ಹನ್ನೆರಡು ಗಂಟೆ ಒಳಗೆ ನಾವು ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಮ್ಮಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಒಂದು ನೆಮ್ಮದಿಕರವಾದಂತಹ ಜೀವನ ನಮಗೆ ಮುಂದೆ ಬರುವಂತಹ ದಿನಗಳಲ್ಲಿ ನಮಗೆ ಸಿಗುತ್ತೆ ಅಂತ ಅಂದಮೇಲೆ ಖಂಡಿತ ನಾವೆಲ್ಲ ಮಾಡಿಕೊಂಡು ನಾಳೆಯಿಂದ ನಾವು ಒಂದು ಹೊಸ ಲೈಫು, ಒಂದು ಹೊಸ ಜೀವನನ ಶುರು ಮಾಡೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರುವಂತಹ ನನ್ನೆಲ್ಲ ಫ್ಯಾಮಿಲಿಯವ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮತ್ತು ಫ್ರೆಂಡ್ಸ್, ಎಲ್ಲರೂ ನಾಳೆ ದಿನ ಎಲ್ಲರೂ ಬೆಳಿಗ್ಗೆನೇ ಎದ್ದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಒಳ್ಳೊಳ್ಳೆ ಬಟ್ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ಕೊಂಡು ನೀವು ಅಂದರೆ ಹೊಸ ಬಟ್ಟೆಗಳನ್ನ ಹಾಕ್ಕೊಂಡು ದೇವಸ್ಥಾನಗಳಿಗೆಲ್ಲ ಹೋಗಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ಸಂತೋಷವಾಗಿ ಒಂದು ನೆಮ್ಮದಿಯಾದಂಥ ಸುಖಕರವಾದಂತಹ ಜೀವನನೇ ನೀವು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಆ ದೇವರು ಆಯುಷು, ಆರೋಗ್ಯ, ಹಣ ಎಲ್ಲವನ್ನೂ ಕೊಡಲಿ. ಮತ್ತು ನಿಮಗೆ ಯಾವುದೇ ಒಂದು ಸಮಸ್ಯೆನೂ ಸಹ ಇಲ್ಲದೇ ಒಂದು ನೆಮ್ಮದಿಯಾದಂಥ ಒಂದು ಸುಖಕರವಾದಂಥ ಒಂದು ಜೀವನನೇ ಕೊಟ್ಟು ನಿಮ್ಮನ್ನ ಕಾಪಾಡಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.